ಬಂಡಿ ಮೇಲೆ ಹತ್ತು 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 ಹತ್ತು. ತಕೋ, ಇದು ಆಲೂಗಡ್ಡೆ ಅಂಬಡೆ. ಆಲೂಗಡ್ಡೆ ಅಂಬಡೆ ತಿಂದ್ಯಾ? ಹಾರು ಹಾರು
ಏ
ಹಾರು ಹಾರು ಹಾರು.
ಎಲ್ಲ ಆಳ
ಕೂಗುವ ಯಾಕೆ?
ಕೂಗ್ಬೇಕು, ಕೂಗುವುದೇ ನಾನು.
ಯಾಕೆ ನಿನ್ನ ಅಪ್ಪ ಸತ್ನ?
ನಿನ್ನಪ್ಪ ಸತ್ನ ಕೂಗುದು ಯಾಕೆ ಹೇಳು?
ಯಾಕೆ ಕೂಗುದು ಯಾಕೆ? ಇದು ಆರ್ಭಟೆ, ಕೂಗಿದ್ದಲ್ಲ.
ನನ್ನ ಅಪ್ಪ ಸಾವುದಲ್ಲ,
ಇವ ಆರವಟಿ ಪಾತ್ರ, ಆರವಟಿ ಪಾತ್ರ.
ಯಾರು?
ಓ ಹೌದು.
ಓಹೋ,
ನಾವು ರಾಕ್ಷಸರು ಕೂಗಲೇಬೇಕು.
ಕೂಗದೆ ಇದ್ರೆ ರಾಕ್ಷ ರಾಕ್ಷಸರಲ್ವ ನೀವು?
ಆಹಾ, ನಮ್ಮ ಸ್ವಭಾವವೇ ಹಾಗೆ.
ಈಗ ನೀನು ರಕ್ಕಸ ಹೌದಾ ಎನ್ನುವುದಕ್ಕೆ ಪುರಾವೆ ಏನು?
ಹೌದಾ? ಆ ನೋಡಿದ್ರೆ ಹೇಗನ್ಸ್ತದ?
ಯಾವ ನೈತಿಕ ಬಲದಲ್ಲಿ ನೀನು ರಕ್ಕಸನೆಂದು ಕರೆಸಿಕೊಳ್ತೀಯ?
ರಕ್ಕಸ ಕುಲದಲ್ಲಿ ಹುಟ್ಟಿದ ಕಾರಣಕ್ಕಾಗಿ ರಕ್ಕಸ.
ರಕ್ಕಸ ಅಂತ ನಿನ್ನ ಹೆಸರನ್ನು ಪಟ್ಟಿಯಲ್ಲಿ ಬರೆದು ಹಾಕಿದವರು ಯಾರು? ಇವರು
ಪಟ್ಟಿಯಲ್ಲೇ ಬರೆದು ಹಾಕಬೇಕಾಗಿಲ್ಲ, ನಿನಗದು ತಿಳಿಸ್ಬೇಕಾಗತ್ಯ ನನಗಿಲ್ಲ.
ಬರ್ತಾರೆ ಕರ್ಕೊಂಡು ಹೋಗು.
ಭಯಂಕರವಾ ಒಬ್ಬ ಸತ್ತ ರಕ್ಕಸ ಇನ್ಯಾರು ಹೋಗುವುದಲ್ಲಿ?
ಏನ ಏನ ನಾನೇ
ಏ ಕೃಷ್ಣ, ನೀನೇ ಅಲ್ವಾ ಪಾಪಿ ಮಗನೇ?
ಪಾಪಿ ಮಗನಂತಲ್ಲ
ಪಾಪಿ ಮಗನೇ,
ಹೌದೇವನು ಪಾಪಿ ಅವ.
ನನ್ನ ಅಪ್ಪ ಪಾಪಿ ಹೇಗೆ?
ಕಾರಣ ಉಂಟು.
ಏ
ಏ ನೀನು ಮಾಡಿದ್ದು ಅಂದ್ರು ಏನ
ಏನು ಎಂತ ಹೋಗಿ ತಗೋ ತಗೊಂಡ ತಗೊಂಡ ಬಟಾಟೆ ಅಂಬಡಿ ಇತ್ತು, ತಗೊಂಡು ಮಾತಾಡು.
ನೋಡ್ಬೇಡ ನನ್ನ. ಏ
ಹಾ ತೆಗೆದಿರ್ತ ಮತ್ತೆ.
ನನ್ನ
ಹಾ,
ನಿನ್ನ
ಪ್ರೇಯಸಿಯಾಗಿರುವಂತ ಪೂತನಿ, ನನ್ನ ಪ್ರೇಯಸಿ ಪೂತನಿ.
ಯಾರು ಪ್ರೇಯಸಿ ನಿನ್ನ? ಪೂತಿನಿ ಯಾರು? ನಿನ್ನ ಅಕ್ಕನ ನಿನ್ನ ಪ್ರೇಯಸಿಯ ಪೂತಿನಿ ಯಾರು?
ಪ್ರೇಯಸ್ ಅಂತ ಹೇಳ್ತಿದ್ರೆ ಕಿವಿ ಕೇಳುದು ನನ್ನ ಪಾಪಿ.
ಅವಳಿಗೂ ನೀನು ಏನು ಸಂಬಂಧ? ಅವಳು ಮುಳುಮುಳು ಮುಖದವಳು ಎನ್ನುವುದಕ್ಕೆ ಸಾಕ್ಷಿ ಏನು?
ಅವಳ ನಾನು ಮದುವೆ ಆಗ್ಬೇಕಾದವ. ಸಾಕ್ಷಿಯ ಅಲ್ಲಿ ನೋಡು, ಬರ್ತಿದ್ದೆ ನೋಡು.
ಗುರುಪ್ರಸಾದ್.
ಓದಕ್ ಬರ್ತದ? ಓದಕ್ ಬರ್ತದ ನಿನಗೆ? ಓದಕ್ ಬರ್ತದೆ ಮೇಲೆ ನೋಡು, ನನ್ನ ಪ್ರೇಯಸ್ ಅಂತ ಬರ್ತಿದೆ.
ಆಯಿತು. ಹಾ ಹಾ, ಹೌದಾ?
ಹಾ ಹ್ಮ್, ನೀನು ಹೊಸಬಲ್ವ ಹಾಗಾಗಿ.
ಇವತ್ತು ಹೊಸ್ತು ಮಾರ್ರೆ ಅವಳು. ಅಡ್ಡಿಲ್ಲ ಅಡ್ಡಿಲ್ಲ ಅಡ್ಡಿಲ್ಲ.
ನಿನ್ನ ಪ್ರೇಯಸಿ
ನನ್ನ ಪ್ರೇಯಸಿ ಆದಂತ ಪೂತನಿಯನ್ನು ಕೊಂದವ ಕೃಷ್ಣ ಎನ್ನುವ ಕಾರಣ ಇವನ ಮೇಲೆ ನನಗೆ ಸಿಟ್ಟುಂಟು, ಕೋಪ ಉಂಟು.
ಹಾ ಹಾ, ಅದಕ್ಕೆ ಹಾ
ಅದಕ್ಕೆ ನನ್ನೊಡೆಯನಾಗಿರುವಂತ ಕಂಸರ ಇವನ ಕೊಲ್ಲುವುದಕ್ಕೆ ಕಳಿಸಿಕೊಟ್ಟವ ಬಂದಿದ್ದೇನೆ ಪಾಪಿ ಮಗನೇ.
ಹಾ ನಿನ್ನನ್ನು ಕೊಲ್ಲುದಂತೆ ಇವ.
ನೀ ನನ್ನನ್ನು ಕೊಲ್ತೀಯ?
ಆ ಕೊಲ್ಲುವುದಕ್ಕೆ ಮಾಯುವುದಕ್ಕೆ.
ಅಯ್ಯೋ ಪುಣ್ಯಾತ್ಮ, ಇಡೀ ಕೋಲು. ಹೌದು ಅಲ್ಲ, ಅವರೆಲ್ಲ ಕೊಲ್ಲಲಿಕ್ಕೆ, ಈ ನಿನ್ನನ್ನು ಕೊಲ್ಲಲಿಕ್ಕೆ ಯಾರಿಗೆ ಸಾಧ್ಯ ಉಂಟಾ?
ಇವರೆಲ್ಲ ಎಲ್ಲಿಂದ ಬಂದ್ರಪ್ಪ ಅಲ್ವಾ?
ಅಣುರೇಣು ವಿದ್ಯುತ್ ಸ್ಥಾವರಗಳಲ್ಲಿ ನೀನಿರುವ
ಎಂತ ಪುಣ್ಯಾತ್ಮ,
ಅಣುರೇಣು
ತಣ ಕಾಷ್ಟಗಳಲ್ಲೂ ಇರುವ ನಾನು.
ಹಾ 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 ಅಣುರೇಣು ತೃಣ ಸ್ಥಾವರ ಜಂಗಮ ನೀನು. ಹೆಚ್ಚು ಕಮ್ಮಿಯಾಗಿ ವಿದ್ಯುತ್ ಸ್ಥಾವರ ಅಂತ ಬಂತು ನಿಜ.
ನೀ ಎಲ್ಲ ಸೇರಿಸ್ತೀಯ ನೀನು. ಅಂತೂ ಬಂದ ದೈತ್ಯರ ಅಟ್ಟುಳಿಯನ್ನು ನಿವಾರಿಸಿದಾಗ ಆಯಿತು.
ಇವರೆಲ್ಲ ಇಷ್ಟು ದಷ್ಟಪುಷ್ಟವಾಗಿ ಬೆಳೆದಿದ್ದಾರಲ್ಲ, ಏನು ಇವರು ಅಕ್ಕಿ ಮುಡಿಯನ್ನೇ ನುಂಗುವುದಾ?
ಆ ಇರಬಹುದೋ ಏನು?
ಹೇಗೆ?
ಬಲಾಢ್ಯರು ಅಲ್ವಾ?
ಹಾ ಹಾ
ಹಾಲು ಮೊಸರುಗಳನ್ನು ಉಂಡಿದ್ದ ಇವರು
ಹಾಲು ಮೊಸರು ಬೆಣ್ಣೆ ತುಪ್ಪ ಉಂಟದ್ರಿಂದ ಇಷ್ಟು ತೋರಾಗ್ತಾರ? ಈಗ ಹಾಲು ಮೊಸರು ಬೆಣ್ಣೆ ಉತ್ಪತ್ತಿ ಆಗುವುದು ನಮ್ಮ ನಂದಗೋಕುಲದಲ್ಲಿ.
ಆಗುವುದಿಲ್ಲ ಅಲ್ವಾ?
ನಂದಗೋಕುಲದಲ್ಲಿ ಹುಟ್ಟಿದಂತ ಮಕ್ಕಳು ಸಪೂರ ಊದುಬತ್ತಿ ತರ ಇದ್ದಾರೆ ನೋಡು.
ಹ್ಮ್ ಹ್ಮ್
ನೋಡು, ಇವರೆಲ್ಲ ಹಾಲು ಮೊಸರು ಬೆಣ್ಣೆ ತಿನ್ನುವಂತ ಯಾರಾದ್ರೂ ಹೇಳ್ಯಾರ?
ಏ ನಮ್ಮೂರಲ್ಲಿ ಅವ್ರಿಗೆ ಸಿಗುದಿಲ್ವಾ?
ಹಾ, ಹಾಗಾದ್ರೆ ಬೇರೆ ಊರಿನ ತಿನ್ನದ.
ಹಾ ಏನು?
ಈಗ ನನಗೆ ನೆನಪಾಯಿತು, ನಮ್ಮ ಊರಲ್ಲಿರುವಂತಹ ಹಾಲು ಮೊಸರು ಬೆಣ್ಣೆಯನ್ನು ಉತ್ಪತ್ತಿ ಮಾಡಿ ಬೇರೆ ರಾಜ್ಯಕ್ಕೆ ಅವರು ಮಾರ್ತಾರೆ ನಮ್ಮ ಹೆಣ್ಮಕ್ಳು.
ಹ್ಮ್ ಹೌದಾ?
ಮೊನ್ನೆ ದಿವಸ ನಮ್ಮ ವಾರಿಯಕ್ಕನ ಮಗಳು ಗಿರಿಜೆ ಇಲ್ವಾ, ಏನ್ ದಾರಿ ಬದಿಯಲ್ಲಿ ಬರ್ತಿದ್ಲು ಅವಳು, ಹೀಗೆ ಬರ್ತಾ ಇದ್ಲು, ಹೀಗೆ ಬರ್ತಾ ಇದ್ಲು.
ಹಾ ಹ್ಮ್ ಹ್ಮ್
ಇದು ಸ್ವಕ್ಷೇತ್ರವನ್ನು ಸೇರಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾಳೆ.
ಹ್ಮ್
ಸ್ವಕ್ಷೇತ್ರವನ್ನು ಕಳ್ಕೊಂಡು ಜಾರಿ ಬೀಳ್ತಾ ಉಂಟು.
ಯಾಕೆ?
ಬಂದವಳೇ
ಭವಿಷ್ಯ ತಲೆ ತಿರುಗಿದ್ದ ಅಂತ.
ಒಂದಿಷ್ಟು ವಾಂತಿ ಮಾಡಿದ್ಲು ಪುಣ್ಯಾತ್ಮ.
ಹಾ ಹ್ಮ್
ಏನು ಹಳದಿ ಹಳದಿ ಇತ್ತು, ಖಾಲಿ ದೋಸೆ ಮೇಲೆ ಸಾಂಬಾರು ಹಾಕಿದಾಗಿತ್ತು.
ಏನೋ ನಿನಗೊಂದು ವರ್ಣನೆ ಸಿಗುವುದು ಪುಣ್ಯಾತ್ಮ. ಖಾಲಿ ದೋಸೆ.
ಸಾಂಬಾರು ಹಾಕಿದೆ. ಏನು ವಾಂತಿ ಮಾಡಿ ಬಿದ್ಲ.
ಹಾ
ಪಕ್ಕದಲ್ಲಿ ಒಂದು ನಾಯಿ ಬಂದು ಇದನ್ನು ಪಚಾ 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 ಅನ್ನಕ್ಕೆ ಶುರುವಾಯಿತು.
ಹ್ಮ್ ಹ್ಮ್ ಹಾ
ಅಷ್ಟೊತ್ತಿಗೆ ಮತ್ತೊಂದು ನಾಯಿ ಬಂತು. ನಾಯಿ ಬಂದಾಗ ಇದು ನಕ್ಕಂತು.
ಹಾ ಹ್ಮ್
ಅವ ಆಚೆ ಬಂದು ಓ ಓ ಓ ಓ ಓ ಓ ಓ ಓ ಓ ಮತ್ ಮತ್ತೊಂದು ಕಪ್ಪು ನಾಯಿ ಅದು
ನಿನಗೆ ಒಂದೊಂದು ಪುಣ್ಯಾತ್ಮ ಇದೆಲ್ಲ ಎಲ್ಲಿ ಸಂಗ್ರಹ ಮಾಡ್ದೆ ಪುಣ್ಯಾತ್ಮ?
ಸಂಗ್ರಹ ಮಾಡಿದಲ್ಲ, ಇವತ್ತೊಂದು ಕಪ್ಪು ನಾಯಿ ಗುಂಡು ಗುಂಡು ಇತ್ತು ಅದು.
ಅದು ಯಾವ ತಳಿ ಅದು?
ಅದು ಕಪ್ಪು ತಳಿ.
ಕಪ್ಪು ತಳಿ.
ಕುಡಿಯಕು.
ಯಾಕೆ ಈ ರೀತಿ ಅವಳು ಮಾಡಿದ್ಲು?
ಅವಳು ಹಾಲು ಮೊಸರು ಬೆಣ್ಣೆ ತುಪ್ಪವನ್ನು ಮಾರಿ ಬರುವಾಗ ಹೆಂಡ ಕುಡ್ಕೊಂಡು ಬಂದಿದ್ಲು.
ಏ, ಕಂಡವರಿಗೆ ಏನಾದ್ರೂ ಈ ವಿಷಯ ಗೊತ್ತಾಯ್ತು ನಿನ್ ನೀನ್ ತಲೆ ಹೊಡಿತಾರೆ.
ಅದರಲ್ಲೇ ಲೆಕ್ಕ ಹಾಕು, ಗಂಡು ಮಕ್ಕಳು ಎಷ್ಟೇ ಕುಡಿದ್ರು ನೇರವಾಗಿ ಮನೆಗೆ ಬರ್ತಾರೆ, ಹೆಣ್ಣು ಮಕ್ಕಳು ಕುಡಿದ್ರೆ ದಾರಿ ಬದಿಯಲ್ಲಿ ಬೀಳ್ತಾರೆ ಎನ್ನುವುದಕ್ಕೆ ಅದೊಂದು ಜ್ವಲಂತ ಸಾಕ್ಷಿ.
ಹ. ಹ. ನಂದ ನಂದ.
ಎಂತ ಎಂತ?
ಮೊದಲು ತೆಕ್ಕೊಳ್ಳಿರವ್ವ,
ತುಪ್ಪ.
ಮೊದಲು ತೆಕ್ಕೊಳ್ಳಿರವ್ವ, ಮಾನಿನಿಯರು ಮೊಸರ ತೆಕ್ಕೊಳ್ಳಿರವ್ವ, ಮಾನಿನಿಯರು.
ಬನ್ನಿ ಬನ್ನಿ ಬನ್ನಿ.